ನಮಸ್ಕಾರ ಸ್ನೇಹಿತರೆ, ಬಹುತೇಕ ಎಲ್ಲರೂ ತಮ್ಮ ಜೀವನದಲ್ಲಿ ಒಮ್ಮೆಯಾದರೂ ರೈಲಿನಲ್ಲಿ ಪ್ರಯಾಣಿಸಿರಬೇಕು ಮತ್ತು ನೀವು ಸಾಮಾನ್ಯ ರೈಲ್ವೆ ಹಳಿಯಲ್ಲಿ ಪ್ರಯಾಣಿಸಿರಬೇಕು. ಆದರೆ ಇಂದು ನಾನು ನಿಮಗೆ ಹೇಳಲಿದ್ದೇನೆ, ನೀವು ಎಂದಿಗೂ ಅಪ್ಪಿತಪ್ಪಿಯೂ ಪ್ರಯಾಣಿಸಲು ಬಯಸದ ಕೆಲವು ಅಪಾಯಕಾರಿ ರೈಲ್ವೆ ಹಳಿಗಳ ಬಗ್ಗೆ ಹೇಳಲಿದ್ದೇನೆ. ಕೆಲವು ಹಳಿಗಳು ತುಂಬ ಅಪಾಯಕಾರಿ ಮತ್ತು ದುರ್ಬಲ ಹೃದಯ ಹೊಂದಿರುವ ಜನರು ಇಲ್ಲಿ ಪ್ರಯಾಣ ಮಾಡಲು ಬಯಸುವುದಿಲ್ಲ ಮತ್ತು ಕೆಲವು ಹಳಿಗಳನ್ನು ನಿರ್ಮಿಸುವಾಗ ಅನೇಕ ಕಾರ್ಮಿಕರು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಬನ್ನಿ ಗೆಳೆಯರೇ, ವಿಶ್ವದ 7 ಅತ್ಯಂತ ಅಪಾಯಕಾರಿ ರೈಲ್ವೆ ಹಳಿಗಳ ಬಗ್ಗೆ ತಿಳಿದುಕೊಳ್ಳೋಣ. Number 1, McLaren Market railway track, Thailand. ಸ್ನೇಹಿತರೆ, ಈ ರೈಲು ಪ್ರಯಾಣಿಕರಿಗೆ ತುಂಬ ಸುರಕ್ಷಿತವಾಗಿದ್ದರೂ ಹೊರಗಿನ ಜನರಿಗೆ ಈ ರೈಲು ದೊಡ್ಡ ಅಪಾಯದಂತಿದೆ. ಏಕೆಂದರೆ ಈ ರೈಲು ಥೈಲ್ಯಾಂಡ್ನ ಮೆಕ್ಲಾರೆನ್ ರೈಲ್ವೆ ನಿಲ್ದಾಣದ ಬಳಿಯ ಹಳಿಗಳು ನಗರದ ಜನದಟ್ಟಣೆ ಮಾರುಕಟ್ಟೆಯ ಮಧ್ಯದ ಮೂಲಕ ಹಾದು ಹೋಗುತ್ತವೆ. ಆಶ್ಚರ್ಯಕರ ಸಂಗತಿ ಎಂದರೆ ಇಲ್ಲಿರುವ ಅತಿ ದೊಡ್ಡ ತರಕಾರಿ ಮಾರುಕಟ್ಟೆಯನ್ನು ಹಳಿಗಳ ಮೇಲೆಯೇ ಸ್ಥಾಪಿಸಲಾಗಿದೆ. ಸ್ಥಳಾವಕಾಶದ ಕೊರತೆಯಿಂದಾಗಿ ಅನೇಕ ಜನರು ರೈಲ್ವೆ ಹಳಿಗಳ ಮೇಲೆ ತಮ್ಮ ಅಂಗಡಿಗಳನ್ನು ಸ್ಥಾಪಿಸಿದ್ದಾರೆ. ಆದರೆ ರೈಲಿನ ಶಬ್ದವನ್ನು ಕೇಳಿದ ತಕ್ಷಣ ಎಲ್ಲರೂ ತಮ್ಮ ವಸ್ತುಗಳನ್ನು ಪ್ಯಾಕ್ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ಟ್ರೈನ್ ಹೊರಟು ಹೋದ ತಕ್ಷಣ ಎಲ್ಲರೂ ಮತ್ತೆ ತಮ್ಮ ಅಂಗಡಿಗಳನ್ನು ಸ್ಥಾಪಿಸುತ್ತಾರೆ. ರೈಲು ಮತ್ತು ಜನರ ನಡುವೆ ಕೇವಲ 1 ಅಡಿ ಅಂತರವಿರುತ್ತದೆ ಎಂದು ತಿಳಿದರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಇದರಿಂದಾಗಿ ಅವರ ಜೀವಕ್ಕೆ ಯಾವಾಗಲೂ ಅಪಾಯವಿರುತ್ತದೆ. Train to the cloud. ಅರ್ಜೆಂಟೀನಾದಲ್ಲಿ ನಿರ್ಮಿಸಲಾದ ಈ ರೈಲ್ವೆ ಹಳಿಯು ವಿಶ್ವದ ಅತ್ಯಂತ ಅಪಾಯಕಾರಿ ರೈಲ್ವೆ ಹಳಿಗಳಲ್ಲಿ ಒಂದಾಗಿದೆ. ಈ ರೈಲ್ವೆ ಹಳಿಯನ್ನು 1948ರಲ್ಲಿ ನಿರ್ಮಿಸಲಾಯಿತು ಮತ್ತು ಇದನ್ನು ನಿರ್ಮಿಸಲು ಒಟ್ಟು 27 ವರ್ಷಗಳು ಬೇಕಾಯಿತು. ಸ್ನೇಹಿತರೆ, ಈ ರೈಲ್ವೆ ಹಳಿಯನ್ನು ಟ್ರೈನ್ ಟು the cloud ಎಂದು ಕರೆಯುತ್ತಾರೆ. ಈ ರೈಲಿನ ಹಳಿಯನ್ನು ನೆಲದಿಂದ ಸುಮಾರು 4220 ಮೀಟರ್ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ಈ ಕಾರಣದಿಂದಾಗಿ ಜನರು ಈ ರೈಲಿನಲ್ಲಿ ಪ್ರಯಾಣಿಸಲು ಹಿಂಜರಿಯುತ್ತಾರೆ. ಈ ರೈಲು ಸುಮಾರು 21 ಸುರಂಗಗಳು ಮತ್ತು 29 ಪುಲ್ಗಳ ಮೂಲಕ ಹಾದು ಹೋಗುತ್ತದೆ. ಸ್ನೇಹಿತರೆ, ಈ ರೈಲ್ವೆ ಟ್ರ್ಯಾಕ್ ಹಳಿಯು ಆಂಡೀಸ್ ಪರ್ವತದ ಮಧ್ಯದಿಂದ ಹಾದು ಹೋಗುತ್ತದೆ ಮತ್ತು ಈ ಹಳಿಯು ವಾಯುವ್ಯ ಅರ್ಜೆಂಟೀನಾವನ್ನು ಚಿಲಿ ದೇಶಕ್ಕೆ ಸಂಪರ್ಕಿಸುತ್ತದೆ. ಮತ್ತು ಈ ರೈಲ್ವೆ ಹಳಿಯ ಎತ್ತರದ ಕಾರಣದಿಂದಾಗಿ ಇಲ್ಲಿನ ರೈಲ್ವೆ ಇಲಾಖೆಯು ಪ್ರತಿದಿನ ಈ ಹಳಿಯನ್ನು ಪರಿಶೀಲಿಸುತ್ತದೆ. ಎಸೋಮಿನಾಮಿ ರೂಟ್, ಜಪಾನ್. ಈ ರೈಲು ಮಾರ್ಗವನ್ನು ಜಪಾನ್ನ ಅತ್ಯಂತ ಅಪಾಯಕಾರಿ ರೈಲು ಮಾರ್ಗವೆಂದು ಕರೆಯಲಾಗುತ್ತದೆ. ಈ ರೈಲಿನ ಹಳಿಯ ಕೆಲವು ಭಾಗವು ಎರಡು ಬದಿಗಳಿಂದ ತೆರೆದಿರುವ ತೆಳುವಾದ ಕಬ್ಬಿಣದ ಸೇತುವೆಯ ಮೂಲಕ ಹಾದು ಹೋಗುತ್ತದೆ. ಆದ್ದರಿಂದ ರೈಲು ಚಾಲಕರು ರೈಲನ್ನು ಬಹಳ ಎಚ್ಚರಿಕೆಯಿಂದ ಓಡಿಸಬೇಕಾಗುತ್ತದೆ. ಏಕೆಂದರೆ ಚಾಲಕನ ಒಂದು ತಪ್ಪು ನಡೆಯಿಂದ ರೈಲು ಹಳಿಯಿಂದ ನೇರವಾಗಿ ಕೆಳಗೆ ಬೀಳಬಹುದು. ಆದರೆ ಈ ಅಪಾಯ ಇಲ್ಲಿಗೆ ಕೊನೆಗೊಳ್ಳುವುದಿಲ್ಲ. ಮುಂದೆ ಹೋದಂತೆ ಈ ರೈಲು ಯೇಸುಮಿನಾಮಿಯಲ್ಲಿರುವ ಜ್ವಾಲಾಮುಖಿಯ ಬಳಿ ಹಾದು ಹೋಗಬೇಕಾಗುತ್ತದೆ. ಈ ಶಿಖರವು ಜಪಾನ್ನ ಅತಿ ದೊಡ್ಡ ಮತ್ತು ಅತ್ಯಂತ ಅಪಾಯಕಾರಿ ಸಕ್ರಿಯ ಜ್ವಾಲಾಮುಖಿಯಾಗಿದೆ. ಇದರಿಂದಾಗಿ ಪ್ರಯಾಣಿಕರ ಮೇಲೆ ಯಾವಾಗಲೂ ಜ್ವಾಲಾಮುಖಿಯ ಅಪಾಯವಿರುತ್ತದೆ. ಇಲ್ಲಿ ಪ್ರಯಾಣಿಸುವಾಗ ನೀವು ಹಳಿಯ ಬದಿಯಲ್ಲಿ ಉರಿಯುತ್ತಿರುವ ಲಾವಾವನ್ನು ಸುಲಭವಾಗಿ ನೋಡಬಹುದು. ಒಂದು ವೇಳೆ ಈ ಜ್ವಾಲಾಮುಖಿಯು ಸ್ಫೋಟಗೊಂಡರೆ ಈ ಪ್ರಯಾಣಿಕರನ್ನು ಯಾರೂ ಉಳಿಸಲು ಸಾಧ್ಯವಿಲ್ಲ. ಇಲ್ಲಿ ಹಾದು ಹೋಗುವಾಗ ದಟ್ಟವಾದ ಕಾಡುಗಳು ಮತ್ತು ಆಳವಾದ ಕಣಿವೆಗಳು ಕಾಣುತ್ತವೆ. ಅದು ಮೇಲಿನಿಂದ ತುಂಬಾ ಭಯಾನಕವಾಗಿ ಕಾಣುತ್ತದೆ.
Rameswaram railway track, Chennai. ಸ್ನೇಹಿತರೆ, ಇಲ್ಲಿವರೆಗೆ ನೀವು ಜಗತ್ತಿನ ಅನೇಕ ಅಪಾಯಕಾರಿ ರೈಲ್ವೆ ಹಳಿಗಳನ್ನು ನೋಡಿದ್ದೀರಿ. ಆದರೆ ಈಗ ನಾನು ನಿಮಗೆ ಭಾರತದ ಅತ್ಯಂತ ಅಪಾಯಕಾರಿ ರೈಲ್ವೆ ಹಳಿಯನ್ನು ತೋರಿಸುತ್ತೇನೆ. ಸ್ನೇಹಿತರೆ, ದಕ್ಷಿಣ ಭಾರತದಲ್ಲಿ ನೆಲೆಗೊಂಡಿರುವ ಈ ರೈಲ್ವೆ ಹಳಿಯು ತಮಿಳುನಾಡಿನ ರಾಮೇಶ್ವರಂ ಅನ್ನು ಪಂಬನ್ ದ್ವೀಪಕ್ಕೆ ಸಂಪರ್ಕಿಸುತ್ತದೆ. ಆದ್ದರಿಂದ ಇದನ್ನು ಪಂಬನ್ ಸೇತುವೆ ಎಂದು ಕೂಡ ಕರೆಯುತ್ತಾರೆ. ಈ ಸೇತುವೆಯ ಒಟ್ಟು ಉದ್ದ ಸುಮಾರು 2 ಕಿಲೋಮೀಟರ್. ಈ ಸೇತುವೆಯ ನಿರ್ಮಾಣವನ್ನು ಆಗಸ್ಟ್ 1911ರಲ್ಲಿ ಪ್ರಾರಂಭಿಸಲಾಯಿತು ಮತ್ತು ಈ ಸೇತುವೆಯನ್ನು ಫೆಬ್ರವರಿ 24, 1914ರಂದು ಪೂರ್ಣಗೊಳಿಸಲಾಯಿತು. ಸ್ನೇಹಿತರೆ, ಈ ರೈಲಿನಲ್ಲಿ ಪ್ರಯಾಣಿಸುವ ಪ್ರಯಾಣಿಕರು ರೈಲಿನಿಂದ ಹೊರಗೆ ನೋಡಿದಾಗ ಸುತ್ತಮುತ್ತಲೂ ಸಮುದ್ರ ಕಾಣುತ್ತದೆ ಮತ್ತು ಸಮುದ್ರದ ಮಧ್ಯದಲ್ಲಿ ದೊಡ್ಡ ದೊಡ್ಡ ಅಲೆಗಳು ಏಳುವುದು ಕಾಣುತ್ತದೆ. ಇದರಿಂದ ಪ್ರಯಾಣಿಕರ ಉಸಿರು ಗಟ್ಟಿಯಾಗುತ್ತದೆ. ಆಗಾಗ ಬೀಸುವ ಬಿರುಗಾಳಿಗಳು ಮತ್ತು ಬಲವಾದ ಗಾಳಿಗಳ ನಡುವೆ ಈ ರೈಲ್ವೆ ಹಳಿಯಲ್ಲಿ ರೈಲಿನ ಪ್ರಯಾಣವು ತುಂಬಾ ರೋಮಾಂಚನಕಾರಿ ಮತ್ತು ಅಪಾಯಕಾರಿಯಾಗಿದ್ದು, ಜನರು ಅಲ್ಲಿಗೆ ಹೋಗಲು ಸಹ ಹಿಂಜರಿಯುತ್ತಾರೆ. Death railway track, Thailand. Friends, ಈ ರೈಲ್ವೆ ಹಳಿಯು ಥೈಲ್ಯಾಂಡ್ನ ಬ್ಯಾಂಕಾಕ್ ನಗರವನ್ನು ಬರ್ಮಾದ ರಂಗೂನ್ ನಗರಕ್ಕೆ ಸಂಪರ್ಕಿಸುತ್ತದೆ. ಈ ರೈಲು ಹಳಿಯ ಒಟ್ಟು ಉದ್ದ ಸುಮಾರು 415 ಕಿಲೋಮೀಟರ್. ಈ ರೈಲು ಹಳಿ ಎಷ್ಟು ಅಪಾಯಕಾರಿ ಎಂದರೆ, ಈ ರೈಲು ಹಳಿಯನ್ನು 1947ರಲ್ಲಿ ಮುಚ್ಚಲಾಯಿತು ಮತ್ತು ಇದಕ್ಕೆ ಕಾರಣ ತಿಳಿದಾಗ ಯಾರ ಆತ್ಮವೂ ಕೂಡ ನಡುಗುತ್ತದೆ. ಈ ರೈಲು ಹಳಿಯನ್ನು ನಿರ್ಮಿಸುವಾಗ ಗವಾಯಿ ನದಿಯಲ್ಲಿನ ಪ್ರವಾಹದಿಂದಾಗಿ 90,000ಕ್ಕೂ ಹೆಚ್ಚು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಆದ್ದರಿಂದ ಈ ರೈಲು ಹಳಿಯನ್ನು ಡೆತ್ ರೈಲು ಹಳಿ ಎಂದು ಕೂಡ ಕರೆಯಲಾಗುತ್ತದೆ. ಸ್ನೇಹಿತರೆ, ಈ ಅಪಘಾತದ ಹೊರತಾಗಿಯೂ ಈ ರೈಲು ಹಳಿಯನ್ನು 10 ವರ್ಷಗಳ ನಂತರ 1957ರಲ್ಲಿ ಮತ್ತೆ ತೆರೆಯಲಾಯಿತು. ಇಲ್ಲಿ ಗಾಳಿ ಬೀಸುವಂತೆ ಮಾಡುವ ರೈಲಿನ ಶಬ್ದ ಮತ್ತು ಹೃದಯ ವಿದ್ರಾವಕ ಎತ್ತರವು ರೈಲಿನಲ್ಲಿ ಕುಳಿತ ಜನರಿಗೆ ಮೂಕ ವಿಸ್ಮಿತಗೊಳಿಸುತ್ತದೆ. ಇಲ್ಲಿ ಪ್ರಯಾಣಿಸುವುದು ದುರ್ಬಲ ಹೃದಯದವರಿಗೆ ವಿಷಯವಲ್ಲ. Jakarta Bandung rail route, Indonesia. ಸ್ನೇಹಿತರೆ, ಇಂಡೋನೇಷ್ಯಾದಲ್ಲಿ ಚಲಿಸುವ ಈ ಹೈಸ್ಪೀಡ್ ರೈಲು ಜಕಾರ್ತವನ್ನು ಇಂಡೋನೇಷ್ಯಾದ ಬಂದುಂಗ್ ನಗರಕ್ಕೆ ಸಂಪರ್ಕಿಸುತ್ತದೆ. ಜಕಾರ್ತದಿಂದ ಬಂದುಂಗ್ಗೆ ಹೋಗುವ ಈ ಪ್ರಯಾಣವು ಕೇವಲ 3 ಗಂಟೆಯಷ್ಟಿರುತ್ತದೆ. ಆದರೆ ಈ 3 ಗಂಟೆಗಳು ನಿಮಗೆ ರೋಲರ್ ಕೋಸ್ಟರ್ ಸವಾರಿಯನ್ನು ನೀಡಲು ಸಾಕು. ಈ ಪ್ರಯಾಣದ ಸಮಯದಲ್ಲಿ ನೀವು ಅನೇಕ ಸುಂದರ ದೃಶ್ಯವನ್ನು ಸಹ ನೋಡುತ್ತೀರಿ. ಆದರೆ ಈ ವಿಡಿಯೋದ ಶೀರ್ಷಿಕೆಯಿಂದ ನಾವು ಈ ರೈಲನ್ನು ಏಕೆ ಸೇರಿಸಿದ್ದೇವೆ ಎಂದು ನಿಮಗೆ ಈಗಾಗಲೇ ತಿಳಿದಿರಬೇಕು. ಸ್ನೇಹಿತರೆ, ಈ ಪ್ರಯಾಣದ ನಿಜವಾದ ಮೋಜು ದಟ್ಟವಾದ ಉಷ್ಣವಲಯದ ಕಾಡಿನ ಮೇಲೆ ನಿರ್ಮಿಸಲಾದ ಸೇತುವೆ ಮೂಲಕ ರೈಲು ಹಾದು ಹೋಗುವಾಗ ಪ್ರಾರಂಭವಾಗುತ್ತದೆ. ನಂತರ ದೃಶ್ಯವು ತುಂಬಾ ಭಯಾನಕವಾಗುತ್ತದೆ. ಏಕೆಂದರೆ ನೀವು ರೈಲಿನಿಂದ ಕೆಳಗೆ ನೋಡಿದ ತಕ್ಷಣ ನೀವು ಊಹಿಸಲು ಸಾಧ್ಯವಾಗದ ಕಾಡಿನ ದೃಶ್ಯವನ್ನು ಸಹ ನೀವು ನೋಡುತ್ತೀರಿ. Devil's Nose railway track, Ecuador. ಸ್ನೇಹಿತರೆ, ಈ ರೈಲು ಎಕ್ವಾಡೋರ್ನ ಅಲಾವಾಸಿ ಮತ್ತು ಶಿಲಾಂಬೆ ನಡುವಿನ ಆಂಡೀಸ್ ಪರ್ವತಗಳ ಮೇಲೆ ಚಲಿಸುತ್ತದೆ. ಈ ಅಪಾಯಕಾರಿ ಪರ್ವತದ ಮೇಲೆ ಇರುವ ಈ ರೈಲ್ವೆ ಹಳಿಯು ಸುಮಾರು 12 ಕಿಲೋಮೀಟರ್ ಉದ್ದವಾಗಿದ್ದು, ಇದನ್ನು 1908ರಲ್ಲಿ ನಿರ್ಮಿಸಲಾಯಿತು ಮತ್ತು ಈ ರೈಲ್ವೆ ಹಳಿ ಎಂಜಿನಿಯರಿಂಗ್ಗೆ ಅತ್ಯುತ್ತಮ ಉದಾಹರಣೆಯಾಗಿದೆ. ಈ ಹಳಿಯ ಒಂದು ಬದಿಯಲ್ಲಿ ಎತ್ತರದ ಪರ್ವತಗಳಿವೆ ಮತ್ತು ಇನ್ನೊಂದು ಬದಿಯಲ್ಲಿ ಆಳವಾದ ಕಂದಕವಿದೆ. ಇದನ್ನು ನೋಡಿದ ಜನರ ಜೀವ ಕೂಡ ಭಯಭೀತವಾಗುತ್ತದೆ. ಸ್ನೇಹಿತರೆ, ಈ ರೈಲ್ವೆ ಹಳಿ ಎಷ್ಟು ಕಿರಿದಾಗಿದೆ ಎಂದರೆ ಇದನ್ನು ನಿರ್ಮಿಸುವಾಗ ನೂರಾರು ಕಾರ್ಮಿಕರು ಪರ್ವತದಿಂದ ಬಿದ್ದು ತಮ್ಮ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಆದರೆ ಇದನ್ನು ಡೆವಿಲ್ಸ್ ನೋಸ್ ಅಥವಾ ದೆವ್ವದ ಮೂಗು ಎಂದು ಕೂಡ ಕರೆಯುತ್ತಾರೆ. ಈ ಹಳಿಯ ತಿರುವು ಎಷ್ಟು ತೀಕ್ಷ್ಣವಾಗಿದೆ ಎಂದರೆ ರೈಲು ಹಳಿಯಿಂದ ಜಾರಿ ಬೀಳುವ ಅಪಾಯ ಯಾವಾಗಲೂ ಇದ್ದೇ ಇರುತ್ತದೆ. ನೀವು ಸಾಹಸವನ್ನು ಇಷ್ಟಪಡುವವರಾಗಿದ್ದರೆ ಮತ್ತು ಬಲವಾದ ಹೃದಯವನ್ನು ಹೊಂದಿದ್ದರೆ ನೀವು ಒಮ್ಮೆಯಾದರೂ ಈ ರೈಲ್ವೆ ಹಳಿಯಲ್ಲಿ ಪ್ರಯಾಣಿಸಬಹುದು. ಸ್ನೇಹಿತರೆ, ನೀವು ಜಗತ್ತಿನ ಅತ್ಯಂತ ಅಪಾಯಕಾರಿ ರೈಲು ಹಳಿಗಳಲ್ಲಿ ಯಾವುದರಲ್ಲಿ ಪ್ರಯಾಣಿಸಲು ಬಯಸುತ್ತೀರಿ ಎಂದು ಕಮೆಂಟ್ಗಳಲ್ಲಿ ತಿಳಿಸಿ. ಮತ್ತು ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗುವ ಮೂಲಕ ಬೆಲ್ ಬಟನ್ ಅನ್ನು ಆನ್ ಮಾಡಿ. ಶೀಘ್ರದಲ್ಲೇ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು, ನಮಸ್ಕಾರಗಳು.